ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್. ಕಮಲ್ ಹಾಸನ್ ಭಾರತೀಯ ಸಿನಿಮಾ ರಂಗದಲ್ಲಿ ಅತ್ಯಂತ ಪ್ರತಿಭಾನ್ವಿತ ನಟ, ನಿರ್ದೇಶಕ, ನಿರ್ಮಾಪಕ, ಹೀಗೆ ಹೇಳ್ತಾ ಹೋದ್ರೆ ಇನ್ನೊಂದಷ್ಟು ಆಡ್ ಆನ್ ಆಗ್ತಾನೆ ಹೋಗುತ್ತೆ. ಇವತ್ತು ಕಮಲ್ ಹಾಸನ್ ತಮ್ಮ ಸಿದ್ಧಾಂತ ಹಾಗೂ ರಾಜಕೀಯದ ಮೂಲಕ ಹೆಸರನ್ನ ಸ್ವಲ್ಪ ಕೆಡಿಸ್ಕೊಂಡಿದ್ದಾರೆ, ಭಿನ್ನಾಭಿಪ್ರಾಯಗಳಿಗೆ ತುತ್ತಾಗಿದ್ದಾರೆ. ಇವರು ರಾಜಕೀಯಕ್ಕೆ ಹೋಗಲೇಬಾರ್ದಿತ್ತು ಅಂತ ಅಭಿಪ್ರಾಯ ಪಡೋ ದೊಡ್ಡ ಅಭಿಮಾನಿ ಬಳಗವನ್ನ ಕೂಡ ಹೊಂದಿದ್ದಾರೆ. ಎಲ್ಲವೂ ಸರಿ, ಆದ್ರೆ ಈಗ ಅದೆಲ್ಲವನ್ನ ಒಂದ್ ಸ್ವಲ್ಪ ಹೊತ್ತು ಪಕ್ಕಕ್ಕಿಡೋಣ. ಈಗ ಈ ಎಪಿಸೋಡ್ ಮಾಡ್ತಾ ಇರೋದಕ್ಕೆ ಕಾರಣ, ಒಂದು ಕಾಲದಲ್ಲಿ ಬಾಲಿವುಡ್ನಲ್ಲೂ ಬೇಡಿಕೆ ನಟ ಆಗಿದ್ದ ಕಮಲ್ ಸಡನ್ ಆಗಿ ಬಾಲಿವುಡ್ನಿಂದ ದೂರ ಆಗಿದ್ಯಾಕೆ ಅನ್ನೋದು. ಅದನ್ನ ಕೆದಕ್ತಾ ಹೋದ್ರೆ ಸಾಕಷ್ಟು ಮಾಹಿತಿಗಳಿವೆ, ರೂಮರ್ಸ್ಗಳಿವೆ, ಗಾಸಿಪ್ ಇದೆ. ಸಾಗರದಂತಿರೋ ಬಾಲಿವುಡ್ ಇಂಡಸ್ಟ್ರಿಯ ಸಹವಾಸವೇ ಬೇಡ ಅನ್ನೋ ಅಭಿಪ್ರಾಯ ಕಮಲ್ರಲ್ಲಿ ಗಟ್ಟಿಯಾಗಿ ಬೇರೂರಿದೆ ಅನ್ನೋ ಅಭಿಪ್ರಾಯಗಳು ಕೂಡ ಇವೆ. ಹಾಗಿದ್ರೆ ಅಂದ ಕಾಲത്തിൽ ಆಗಿದ್ದೇನು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಈ ಗ್ಯಾಪ್ನಲ್ಲಿ ನೀವು Minute Made channel ಅನ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಕಮಲ್ ಹಾಸನ್ ದೇಶದ ಅದ್ಭುತ ನಟರಲ್ಲಿ ಮೊದಲಿಗರು. ಅವರಿಗೆ ಭಾಷೆಯ ಗಡಿಯೇ ಇಲ್ಲ. ತಮಿಳು ನಟರಾಗಿದ್ದರೂ ಕೂಡ ತೆಲುಗು, ಕನ್ನಡ, ಮಲಯಾಳಂ ಸಿನಿಮಾಗಳಲ್ಲೂ ನಟಿಸಿದ್ದಾರೆ. ನೋಡೋದಕ್ಕೆ ಥೇಟ್ ಬಾಲಿವುಡ್ನ ಕಪೂರ್ ಖಾನ್ದಾನ್ ನಟರಂತೆ ಬೆಳ್ಳಗೆ ತೆಳ್ಳಗೆ ಇದ್ದ ಕಮಲ್ ಹಾಸನ್ ಅವರು ಬಾಲಿವುಡ್ ಸಿನಿಮಾಗಳಲ್ಲೂ ನಟಿಸಿ ದೊಡ್ಡ ಹಿಟ್ಗಳನ್ನ ಕೊಟ್ಟಿದ್ರು. ಆದರೆ ಬಾಲಿವುಡ್ನ ಕರಾಳ ಮುಖವನ್ನ ಕಂಡು ಹಿಂತಿರುಗಿ ನೋಡದಂತೆ ವಾಪಸ್ ಬಂದು ಬಿಟ್ಟಿದ್ರಂತೆ. ಅದಕ್ಕೆ ಎರಡು ಕಾರಣಗಳಿವೆ. ಒಂದು ಕಮಲ್ ಹಾಸನ್ ಬೆಚ್ಚಿಟ್ಟಿರೋ ಕಾರಣ, ಇನ್ನೊಂದು ಅವರು ಹೇಳದೇ ಇರೋ ಕಾರಣ. ಮೊದಲಿಗೆ ಅವರು ಹೇಳಿದ್ದು ಏನು ಅನ್ನೋದನ್ನ ಹೇಳ್ಬಿಟ್ಟು ಅವರು ಹೇಳದೇ ಇರೋ ಮತ್ತೊಂದು ಕರಾಳ ವಿಚಾರವನ್ನ ತಿಳಿಸ್ತಾ ಹೋಗ್ತೀನಿ. ಎಪ್ಪತ್ತು ಎಂಬತ್ತರ ದಶಕದ ತಮಿಳಿನ ಬೇರೆ ನಟರನ್ನ ನೋಡಿ ಕಮಲ್ ಹಾಸನ್ ಅವರನ್ನ ನೋಡಿದ್ರೆ ದೊಡ್ಡ ಅಂತರ ಕಾಣುತ್ತೆ. ಕಮಲ್ ಹಾಸನ್ ಆ ಸಮಯದಲ್ಲಿ ದಕ್ಷಿಣ ಭಾರತದ ನಟರಿಗಿಂತಲೂ ಹೆಚ್ಚಾಗಿ ಹಿಂದಿ ನಟನ ರೀತಿ ಕಾಣಿಸ್ತಾ ಇರ್ತಾರೆ. ದಕ್ಷಿಣ ಭಾರತದ ನಟರಲ್ಲಿ ಬಹುತೇಕರು ಕಪ್ಪಗೆ ದಪ್ಪ ಮೀಸೆಯವರಾಗಿದ್ರು. ಆದ್ರೆ ಕಮಲ್ ಹಾಸನ್ ಮಾತ್ರ ಬಾಲಿವುಡ್ನ ಕಪೂರ್ ಖಾನ್ದಾನ್ ನಾಯಕರಂತೆ ಬೆಳ್ಳಗೆ ಮೀಸೆ ಇಲ್ಲದೆ ಹ್ಯಾಂಡ್ಸಮ್ ಆಗಿದ್ರು. ಅಭಿನಯದಲ್ಲಂತೂ ಅವರನ್ನ ಮೀರಿಸುವವರೇ ಇರಲಿಲ್ಲ. ಹಾಗಾಗಿ ಎಲ್ಲರೂ ಕೂಡ ಬಾಲಿವುಡ್ನಲ್ಲಿ ಕಮಲ್ ಹಾಸನ್ ಕಮಾಲ್ ಮಾಡೋದು ಗ್ಯಾರಂಟಿ ಅಂತಲೇ ಪ್ರೋತ್ಸಾಹವನ್ನ ಕೊಡ್ತಾ ಇದ್ರು. ಅದರಂತೆ ಕಮಲ್ ಹಾಸನ್ ಬಾಲಿವುಡ್ಗೆ ಕಾಲಿಟ್ಟು ಯಶಸ್ಸನ್ನು ಗಳಿಸಿದ್ರು. ಆದ್ರೆ ಬಾಲಿವುಡ್ನ ಕರಾಳ ಮುಖವನ್ನ ಕಂಡು ಅಲ್ಲಿಂದ ಹಿಂತಿರುಗಿ ನೋಡದೆ ಬಂದೇ ಬಿಟ್ಟಿದ್ರು. ಈ ಬಗ್ಗೆ ಎರಡ್ ಸಾವಿರದ ಹದಿನೇಳರ ಸಂದರ್ಶನವೊಂದರಲ್ಲಿ ಸ್ವತಃ ಕಮಲ್ ಹಾಸನ್ ಹೇಳ್ಕೊಳ್ತಾರೆ. ಕಮಲ್ ಹಾಸನ್ ನಾಯಕನಾಗಿ ನಟಿಸಿದ್ದ ಮೊದಲ ಹಿಂದಿ ಸಿನಿಮಾ ಏಕ್ ದೂಜೆ ಕೆ ಲಿಯೆ ಬ್ಲಾಕ್ ಬಸ್ಟರ್ ಹಿಟ್ ಆಗಿರುತ್ತೆ. ಈಗಲೂ ಕೂಡ ಅದೊಂದು ಕಲ್ಟ್ ಸಿನಿಮಾ. ಆ ಸಿನಿಮಾ ಯಶಸ್ಸಿನ ಬೆನ್ನಲ್ಲೇ ಸಾಲು ಸಾಲು ಸಿನಿಮಾಗಳು ಕಮಲ್ ಹಾಸನ್ಗೆ ಸಿಗ್ತಾ ಹೋಗುತ್ತವೆ. ಕಮಲ್ ನಟನೆಗೆ ಹಿಂದಿ ಸಿನಿಮಾ ಪ್ರಿಯರು ಮಾರು ಹೋಗ್ತಾರೆ. ಒಂದರ ಮೇಲೊಂದು ಹಿಟ್ ಸಿನಿಮಾಗಳನ್ನ ಕಮಲ್ ಹಿಂದಿಯಲ್ಲೂ ಕೂಡ ಕೊಡ್ತಾರೆ. ಅಮಿತಾಬ್ ಬಚ್ಚನ್ ಸೇರಿದಂತೆ ಆಗಿನ ಹಲವು ಸ್ಟಾರ್ ನಟರ ಜೊತೆಗೆ ನಾಯಕನಾಗಿ ನಟಿಸ್ತಾರೆ. ಆದರೆ ಒಂದು ಸಮಯದ ಬಳಿಕ ಹಠಾತ್ತನೆ ಕಮಲ್ ಹಾಸನ್ ಬಾಲಿವುಡ್ನಿಂದ ದೂರವಾಗಿ ಬಿಡ್ತಾರೆ. ಸಂದರ್ಶನದಲ್ಲಿ ಅವರು ಹೇಳ್ಕೊಂಡಿರೋ ಹಾಗೆ, ಬ್ಲ್ಯಾಕ್ ಮನಿಯಿಂದ ಮಾಡಲಾಗೋ ಸಿನಿಮಾಗಳಲ್ಲಿ ನಟಿಸಲು ನನಗೆ ಇಷ್ಟ ಇರಲಿಲ್ಲ, ಅದಕ್ಕೆ ನಾನು ಬಾಲಿವುಡ್ನಿಂದ ದೂರ ಬಂದೆ ಅಂತ ಹೇಳ್ತಾರೆ. ಈ ವಿಷಯದ ಬಗ್ಗೆ ನಾನು ದನಿ ಏರಿಸಿ ಪ್ರತಿಭಟಿಸೋದು ಬೇಡ ಅಂತ ಅಂದ್ಕೊಂಡೆ, ಯಾಕಂದ್ರೆ ಅದು ಆಗ ಸಾಧ್ಯವೂ ಇರ್ತಾ ಇರ್ಲಿಲ್ಲ. ಆದ್ರೆ ಇದರ ಭಾಗವಾಗೋದು ಬೇಡ ಅಂತ ಗಟ್ಟಿ ನಿರ್ಧಾರವನ್ನ ಮಾಡ್ಕೊಂಡು ನಾನು ಬಾಲಿವುಡ್ನಿಂದ ದೂರ ಆದೆ ಅಂತ ಅವರು ಹೇಳ್ಕೊಂಡಿರ್ತಾರೆ.
ನಿಯತ್ತಿನ ಹಣದಿಂದ ಸಿನಿಮಾ ರಂಗದಲ್ಲಿ ಉಳಿದುಕೊಳ್ಳೋದಕ್ಕೆ ಸಾಧ್ಯನಾ ಅನ್ನೋ ನಿರೂಪಕರ ಪ್ರಶ್ನೆಗೆ ಖಂಡಿತ ಸಾಧ್ಯ, ಅದಕ್ಕೆ ನಾನು ಜೀವಂತ ಉದಾಹರಣೆ ಅಂತ ಕಮಲ್ ಹಾಸನ್ ಉತ್ತರ ಕೊಟ್ಟಿರ್ತಾರೆ. ಇದು ಅವರು ಓಪನ್ ಆಗಿ ಹೇಳ್ಕೊಂಡಿದ್ದ ಸತ್ಯ. ಆದ್ರೆ ಅದರಿಂದ ಆಚೆಗೂ ಕಮಲ್ ಹಾಸನ್ ಬಾಲಿವುಡ್ನಿಂದ ದೂರವಾಗಿದ್ಯಾಕೆ ಅನ್ನೋದಕ್ಕೆ ಬೇರೆ ಬೇರೆ ಕಾರಣಗಳು, ರೂಮರ್ಗಳು, ಗಾಸಿಪ್ಗಳಿವೆ. ಇನ್ನೊಂದು ಪ್ರಮುಖ ರೀಸನ್ ಹಾಗೂ ರೂಮರ್ ಅಂದ್ರೆ ಅದು ಅಂಡರ್ ವರ್ಲ್ಡ್ ಲಿಂಕ್. ಇದನ್ನ ರೂಮರ್ ಅಂತ ಹೇಳೋ ಅವಶ್ಯಕತೆ ಇಲ್ಲ ಅಂತ ಅನ್ಸುತ್ತೆ. ಯಾಕಂದ್ರೆ ಒಂದು ಕಾಲದಲ್ಲಿ ಬಾಲಿವುಡ್ನ ಮೋಸ್ಟ್ ವಾಂಟೆಡ್ ಟೆರರಿಸ್ಟ್ ಅಥವಾ ಅಂಡರ್ ವರ್ಲ್ಡ್ ಡಾನ್ ದಾವೂದ್ ಇಬ್ರಾಹಿಂ ಕೈವಶವಾಗಿತ್ತು ಅನ್ನೋದು ಗೊತ್ತಿರೋದೆ. ಅವನು ಹೇಳಿದಂತೆ ಯಾರು ಇರ್ತಾರೋ ಅವರು ಸ್ಟಾರ್ ಬೇಕಾದ್ರೂ ಆಗ್ಬೋದು, ಬಾಂಬೆಯನ್ನ ಆಳಲೂಬಹುದು. ಎಲ್ಲದಕ್ಕೂ ಆತನ ಆಶೀರ್ವಾದ ಬೇಕಿತ್ತು ಅನ್ನೋದು ಕೂಡ ಗೊತ್ತಿರೋದೆ. ಬಾಲಿವುಡ್ನ ಅಂಡರ್ ವರ್ಲ್ಡ್ ಕತೆಗಳನ್ನ ತೆಗಿತಾ ಹೋದ್ರೆ ಎಂಡ್ಲೆಸ್ ಅನ್ನೋ ಹಾಗೆ ಎಷ್ಟು ಬೇಕಾದ್ರೂ ಸಿಗ್ತಾನೆ ಹೋಗುತ್ತವೆ. ಅಲ್ಲೇ ಇದ್ದವರು ಹೇಗಾದ್ರೂ ಮಾಡಿ ಒಂದು ಹಿಟ್ ಸಿನಿಮಾ ಕೊಡಬೇಕು ಅಂತ ಹೆಣಗಾಡ್ತಾ ಇದ್ದಾಗ ಮದ್ರಾಸ್ನಿಂದ ಬಂದಿದ್ದ ಒಬ್ಬ ಪ್ರತಿಭಾವಂತ ಇದ್ದಕ್ಕಿದ್ದ ಹಾಗೆ ಜನಮನ ಗೆಲ್ತಾ ಇದ್ದಾನೆ ಅಂದ್ರೆ ಹೇಗ್ ತಾನೇ ಸಹಿಸ್ಕೊಂಡು ಇರೋದಕ್ಕೆ ಸಾಧ್ಯವಾಗುತ್ತೆ? ಅಲ್ಲದೆ ಕಮಲ್ಗೆ ಇದ್ದ ಡಿಮ್ಯಾಂಡ್ ಅನ್ನ ಕುಗ್ಗಿಸೋದಕ್ಕೆ ಆಫರ್ಗಳನ್ನ ಕಡಿಮೆ ಮಾಡೋ ಯತ್ನಗಳು ನಡೆದಿತ್ತು ಅನ್ನೋ ಮಾತುಗಳಿವೆ. ಇದನ್ನೂ ಮೀರಿ ಕಮಲ್ಗೆ ಬೆದರಿಕೆ ಕರೆಗಳು ಬಂದಿದ್ವು ಅನ್ನೋದನ್ನು ಕೂಡ ಹಲವು ಮಾಧ್ಯಮಗಳು ಮೆನ್ಷನ್ ಮಾಡಿದ್ವು. ಇದರ ಸಿಗ್ನಲ್ ಸಿಗ್ತಾ ಇದ್ದ ಹಾಗೆ ಬಿ ಟೌನ್ಗೆ ಗುಡ್ ಬೈ ಹೇಳಿದ್ರು ಎನ್ನಲಾಗುತ್ತೆ. ಎರಡು ಪ್ರಮುಖ ಕಾರಣಗಳು ಅಂತ ಗುರುತಿಸ್ಕೊಂಡ್ರೆ ಇನ್ನೂ ಒಂದಷ್ಟು ಕಾರಣಗಳು ಕೂಡ ಕಮಲ್ ನಿರ್ಧಾರದ ಹಿಂದೆ ಇತ್ತು ಅಂತಲೂ ಹೇಳಲಾಗುತ್ತೆ. ಅದರಲ್ಲಿ ಮತ್ತೊಂದು ಕಾರಣ ಅಂದ್ರೆ ಅದು ಅಶಿಸ್ತಿನ ಕೆಲಸ ಹಾಗೂ ಚಿತ್ರೀಕರಣಗಳು. ಬಾಲ ನಟನಾಗಿ ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಟ್ಟ ಕಮಲ್ ಹಾಸನ್ಗೆ ಸಿನಿಮಾ ಅನ್ನೋದು ಕೇವಲ ಶೋಕಿಯಾಗಿರ್ಲಿಲ್ಲ, ಪ್ಯಾಷನ್ ಹಾಗೂ ಅದಕ್ಕಿಂತಲೂ ಹೆಚ್ಚು ಅನ್ನೋದು ಗೊತ್ತಿರೋರಿಗೆ ಗೊತ್ತು. ಸಿನಿಮಾ ಕ್ವಾಲಿಟಿ ಇಂಪ್ರೂವ್ ಮಾಡೋದಕ್ಕೆ, ತಾಂತ್ರಿಕವಾಗಿ ಸಿನಿಮಾದ ರಿಚ್ನೆಸ್ ಅನ್ನ ಹೆಚ್ಚಿಸೋದಕ್ಕೆ ಕಮಲ್ ಹಾಸನ್ ಸತತವಾಗಿ ಪ್ರಯತ್ನ ಪಡ್ತಾನೆ ಬಂದಿದ್ರು. ಈಗಲೂ ಕೂಡ ಅಷ್ಟೇ ನಿಷ್ಠೆಯಿಂದ ತೆರೆ ಹಿಂದಿನ ಕೆಲಸಗಳಲ್ಲಿ ಕಮಲ್ ಹಾಸನ್ ತೊಡಗಿಕೊಳ್ತಾರೆ. ಆದ್ರೆ ಬಾಲಿವುಡ್ನಲ್ಲಿ ಈ ವಾತಾವರಣವೇ ಇರಲಿಲ್ಲ. ಅಲ್ಲಿನ ಸಿನಿಮಾ ಸಂಸ್ಕೃತಿ ಹಾಗೂ ಒಂದೊಂದು ಪ್ರಾಜೆಕ್ಟ್ ಮುಗಿಸೋದಕ್ಕೆ ಅಲ್ಲಿನ ನಟ ನಟಿಯರು ತೆಗೆದುಕೊಳ್ತಾ ಇದ್ದ ಸಮಯ ಇದೆಲ್ಲವೂ ಅಶಿಸ್ತಿನಂತೆ ಭಾಸವಾಗಿ ವಿಮುಖರಾದ್ರು ಅನ್ನೋ ನ್ಯೂಸ್ ಕೂಡ ಇದೆ. ಇನ್ನು ಕೇವಲ ನಟನೆ ಮಾತ್ರವಲ್ಲದೆ ಡೈರೆಕ್ಷನ್ ನಲ್ಲೂ ಇಂಟ್ರೆಸ್ಟ್ ಹೊಂದಿದ್ದ ಕಮಲ್ ವಿಭಿನ್ನ ರೀತಿಯ ಸಿನಿಮಾಗಳನ್ನ ಪ್ರೇಕ್ಷಕರಿಗೆ ಕೊಡಬೇಕು ಅನ್ನೋ ಇಂಟೆನ್ಷನ್ ಇಟ್ಕೊಂಡಿದ್ರು. ಆದ್ರೆ ಬಾಲಿವುಡ್ನಲ್ಲಿ ಸಿಗ್ತಾ ಇದ್ದ ರೆಕಗ್ನೈಸೇಷನ್, ಪಾಪ್ಯುಲಾರಿಟಿ ಒಂದು ಹಂತದಲ್ಲಿ ದೊಡ್ಡ ಆಕರ್ಷಣೆಯಾಗಿ ಕಂಡ್ರು ಅಲ್ಲಿನ ವಾತಾವರಣ ಮುಂದುವರಿಬೇಕು ಅಂತ ಅನ್ನಿಸ್ಲಿಲ್ಲ. ಆಗ ಅವರಿಗೆ ತಮ್ಮ ಅಭಿರುಚಿ, ಹೊಸತನವನ್ನ ನೀಡೋ ಹಂಬಲ ಕೂಡ ತಮಿಳು ಇಂಡಸ್ಟ್ರಿಗೆ ವಾಪಸ್ ಹೋಗೋದಕ್ಕೆ ಪ್ರೇರೇಪಿಸ್ತು ಅಂತ ಹೇಳಲಾಗುತ್ತೆ. ಯಾಕಂದ್ರೆ ಅಲ್ಲಿಂದ ತಮ್ಮ ಕಾರ್ಯಕ್ಷೇತ್ರಕ್ಕೆ ವಾಪಸ್ಸಾಗೋ ಕಮಲ್ ತಮಿಳಿನಲ್ಲಿ ವಿಭಿನ್ನ ರೀತಿಯ ಸಿನಿಮಾಗಳನ್ನ ಕೊಡ್ತಾನೆ ಹೋಗ್ತಾರೆ. ಲವರ್ ಬಾಯ್ ಇಮೇಜ್ಗೆ ಸ್ಟಿಕ್ ಆನ್ ಆಗದೆ ವಿಭಿನ್ನ ಗೆಟಪ್ಗಳಲ್ಲಿ ಕಾಣಿಸ್ಕೊಳ್ತಾ ಹೋಗ್ತಾರೆ. ಹಲವು ಎಕ್ಸ್ಪೆರಿಮೆಂಟ್ ಮಾಡ್ತಾರೆ. ಯಾವ ಪಾತ್ರವನ್ನ ಕೊಟ್ಟರೂ ಅಚ್ಚುಕಟ್ಟಾಗಿ ನಿರ್ವಹಿಸಬಲ್ಲೆ ಅನ್ನೋದನ್ನ ಪ್ರೂವ್ ಮಾಡ್ತಾರೆ. ಹಾಗೆ ಆಳವಂದಾನ್, ದಶಾವತಾರಂ, ವಿಶ್ವರೂಪಂ ರೀತಿಯ ಸಿನಿಮಾಗಳು ಬರೋದು ತಮಿಳಿನಲ್ಲೇ ಸ್ಟಿಕ್ ಆನ್ ಆದ ಬಳಿಕ.
ಇನ್ನು ಕಮಲ್ ಹಾಸನ್ ನಟನೆಯ ಹಿಂದಿ ಸಿನಿಮಾಗಳು ಯಾವುದು ಅಂತ ನೋಡ್ತಾ ಹೋದ್ರೆ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ತೆರೆಕಂಡ ಏಕ್ ದೂಜೆ ಕೆ ಲಿಯೆ ಅನ್ನೋ ಸಿನಿಮಾ ಅವರ ಮೊದಲ ಹಿಂದಿ ಸಿನಿಮಾ ಅನ್ನೋದನ್ನ ಹೇಳಿದ್ವಿ. ಅದರ ನಂತರ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಸನಂ ತೇರಿ ಕಸಂ ಅನ್ನೋ ಸಿನಿಮಾದಲ್ಲಿ ಕಾಣಿಸ್ಕೊಳ್ತಾರೆ. ಲವ್ ಸ್ಟೋರಿ ಬೇಸ್ಡ್ ಕತೆ ಇದ್ದ ಸಿನಿಮಾ ಅವರಿಗೆ ಒಂದಷ್ಟು ಪಾಪ್ಯುಲಾರಿಟಿಯನ್ನ ತಂದುಕೊಡುತ್ತೆ. ಅದೇ ವರ್ಷ ಏತೋ ಕಮಾಲ್ ಹೋಗಿಯಾ ಅನ್ನೋ ಸಿನಿಮಾದಲ್ಲಿ ನಟಿಸ್ತಾರೆ. ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಜರಾ ಸೆ ಜಿಂದಗಿ ಅನ್ನೋ ಸಿನಿಮಾದಲ್ಲಿ ಕಾಣಿಸ್ಕೊಂಡ್ರೆ ಅದೇ ವರ್ಷ ತೆರೆ ಕಾಣೋ ಸಾದ್ಮಾ ಅನ್ನೋ ಸಿನಿಮಾ ಇವತ್ತಿಗೂ ಕೂಡ ಹಲವರ ಫೇವರೆಟ್ ಸಿನಿಮಾಗಳ ಲಿಸ್ಟ್ನಲ್ಲಿದೆ. ಸಾದ್ಮಾ ಸಿನಿಮಾದಲ್ಲಿ ಕಮಲ್ ಹಾಸನ್ ನಟನೆ ಕಂಡು ಬಾಲಿವುಡ್ ಪ್ರೇಕ್ಷಕರು ಫಿದಾ ಆಗಿರ್ತಾರೆ. ಅವರ ಪಾಪ್ಯುಲಾರಿಟಿ ಉತ್ತುಂಗಕ್ಕೆ ಹೋಗಿರುತ್ತೆ. ಅದರ ಮುಂದಿನ ವರ್ಷ ಅಂದ್ರೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಕಮಲ್ ಬರೋಬ್ಬರಿ ಐದು ಹಿಂದಿ ಸಿನಿಮಾಗಳಲ್ಲಿ ನಟಿಸ್ತಾರೆ. ಯೇ ದೇಶ್, ಏಕ್ ನಾಯ್ ಪಹೇಲಿ, ಯಾದ್ಗರ್, ರಾಜತಿಲಕ್ ಹಾಗೂ ಕರಿಷ್ಮಾ ಅನ್ನೋ ಸಿನಿಮಾಗಳಲ್ಲಿ ಕಾಣಿಸ್ಕೊಳ್ತಾರೆ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಸಾಗರ್, ಗಿರಫ್ತಾರ್ ಹಾಗೂ ದೋಖಾ ಪ್ಯಾರ್ ತುಮಾರಾ ಅನ್ನೋ ಮೂರು ಹಿಂದಿ ಸಿನಿಮಾಗಳಲ್ಲಿ ಕಾಣಿಸ್ಕೊಳ್ತಾರೆ. ಅದಾದ ಬಳಿಕ ಮತ್ತೆ ಕಮಲ್ ಹಾಸನ್ ಬಾಲಿವುಡ್ ಕಡೆಗೆ ತಲೆ ಹಾಕೋದು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ತೆರೆಕಂಡ ಚಾಚಿ ಫೋರ್ ಟ್ವೆಂಟಿ ಅನ್ನೋ ಸಿನಿಮಾ ಮೂಲಕ. ಇದರ ಒರಿಜಿನಲ್ ಸಿನಿಮಾ ಅವೈ ಷಣ್ಮುಗಿ ಅದರ ಹಿಂದಿನ ವರ್ಷ ತೆರೆಕಂಡ್ರೆ ಅದೇ ಕಥೆಯನ್ನ ಹಿಂದಿಯಲ್ಲಿ ರೀಮೇಕ್ ಮಾಡ್ತಾರೆ. ಅಲ್ಲೂ ಲೀಡ್ ರೋಲ್ ನಲ್ಲಿ ಕಮಲ್ ಹಾಸನ್ ನಟಿಸಿರ್ತಾರೆ. ಅದಾದ ಬಳಿಕ ಎರಡ್ ಸಾವಿರನೇ ವರ್ಷದಲ್ಲಿ ಹೇರಾಮ್ ಸಿನಿಮಾ ತೆರೆಕಂಡಿರುತ್ತೆ. ಅಂದಹಾಗೆ ಇದರಲ್ಲಿ ಶಾರುಖ್ ಖಾನ್ ಕೂಡ ಒಂದು ಪ್ರಮುಖ ಪಾತ್ರವನ್ನ ಮಾಡಿರ್ತಾರೆ. ತಮಿಳು ಹಾಗೂ ಹಿಂದಿ ಎರಡೂ ಭಾಷೆಗಳಲ್ಲೂ ಇದನ್ನ ಶೂಟ್ ಮಾಡಲಾಗಿರುತ್ತೆ. ಇದರ ಬಳಿಕ ಬಹುತೇಕ ಅವರ ಹಿಂದಿ ಸಿನಿಮಾಗಳು ತಮಿಳು ಹಾಗೂ ಹಿಂದಿಯಲ್ಲಿ ರೆಡಿ ಆಗ್ತಾ ಬರುತ್ತವೆ. ನಂತರ ಎರಡ್ ಸಾವಿರದ ಒಂದರಲ್ಲಿ ಆಳವಂದಾನ್ ಅನ್ನೋ ಸಿನಿಮಾವನ್ನ ಹಿಂದಿಯಲ್ಲೂ ಕೂಡ ಏಕಕಾಲಕ್ಕೆ ಶೂಟ್ ಮಾಡಲಾಗುತ್ತೆ. ಅಭಯ್ ಅನ್ನೋ ಹೆಸರಲ್ಲಿ ಆ ಸಿನಿಮಾವನ್ನ ರಿಲೀಸ್ ಮಾಡ್ತಾರೆ. ಎರಡ್ ಸಾವಿರದ ಐದರಲ್ಲಿ ತೆರೆಕಂಡ ಮುಂಬೈ ಎಕ್ಸ್ಪ್ರೆಸ್ಗೂ ಅದೇ ಫಾರ್ಮುಲಾ ಅಪ್ಲೈ ಆಗುತ್ತೆ. ನಂತರ ಎರಡ್ ಸಾವಿರದ ಹದಿಮೂರರಲ್ಲಿ ಬಂದ ವಿಶ್ವರೂಪಂ ಹಾಗೂ ಎರಡ್ ಸಾವಿರದ ಹದಿನೆಂಟರಲ್ಲಿ ಬಂದ ಅದರ ಸೆಕೆಂಡ್ ಪಾರ್ಟ್ಗಳು ಕೂಡ ಹೀಗೆ ಹಿಂದಿಯಲ್ಲಿ ರಿಲೀಸ್ ಆಗುತ್ತವೆ. ಅದರ ಬಳಿಕ ಇಂದಿನ ತನಕ ಮತ್ತೆ ಕಮಲ್ ನೇರವಾಗಿ ಬಿ ಟೌನ್ ಕಡೆ ಹೋಗಿಲ್ಲ. ನಟನೆ ಅಂತ ಬಂದಾಗ ಕಮಲ್ ಹಾಸನ್ ಕೆಪಾಸಿಟಿ ಏನು ಅನ್ನೋದು ಎಲ್ರಿಗೂ ಗೊತ್ತಿರೋದೆ. ಆದರೆ ಅವರ ಬಾಲಿವುಡ್ ಕೆರಿಯರ್ ಅನ್ನ ನೋಡಿದ್ರೆ ಪ್ರತಿಭೆ ಇಲ್ಲದೇ ಇದ್ರೂ ಸಮಸ್ಯೆ, ಪ್ರತಿಭೆ ಇದ್ರೆ ಅದಕ್ಕಿಂತ ದೊಡ್ಡ ಸಮಸ್ಯೆ ಅನ್ನೋ ಭಾವನೆ ಬರುತ್ತೆ. ಈ ಎಪಿಸೋಡ್ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ನಲ್ಲಿ ಹೇಳಿ. Minute Made ಚಾನಲ್ ಅನ್ನು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.